ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆಯ ಶುರುವಿನಲ್ಲಿ ತವರು ಮನೆಗೆ ಬಂದ ಮೀನಾ ಅಪ್ಪನ ಫೋಟೋಗೆ ಕೈ ಮುಗಿದು ಆಶೀರ್ವಾದ ತಗೋತಾ ಇರ್ತಾಳೆ. ಆಗ ಲಲಿತಮ್ಮ ಮೀನಾನ ಕರೆದು ದೃಷ್ಟಿ ತೆಗಿತಾ, ಹಾದಿ ಬೀದಿಯವ್ರ ಕಣ್ಣೆಲ್ಲ ನಿನ್ ಮೇಲೇನೆ ಇದೆ ಕಣೆ ಅಂತಾರೆ. ಆಗ ಕನಕ, ಪರವಾಗಿಲ್ಲ ಅಕ್ಕ, ಭಾವ ಒಳ್ಳೆ ಐಡಿಯಾನೇ ಮಾಡಿದ್ದಾರೆ. ಆಗ ಅಲ್ಲಿಗೆ ಬಂದ ಮಂಜ, ಏನು ಒಳ್ಳೆ ಐಡಿಯಾನೋ ಏನೋ, ಆ ಗಾಡಿ ಸುತ್ತಿಸ್ಕೊಂಡು ಬೀದಿ ಬೀದಿಲಿ ಓಡಾಡೋದಾ ಅಂತ ಕೇಳ್ತಾನೆ. ಆಗ ಮೀನಾ ಕೋಪದಿಂದ, ಏ ಮಂಜ, ಯಾಕೋ ಆ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ಹೂವಿನ ಅಂಗಡಿ ಹೋಯ್ತು ಅಂತ ನಾನು ತುಂಬ ಸಂಕಟ ಪಡ್ತಾ ಇದ್ದೆ ಕಣೋ, ಅದಕ್ಕೆ ಆ ನೋವನ್ನು ಕಮ್ಮಿ ಮಾಡೋಕೆ ಅಂತ ಈ ಐಡಿಯಾ ಮಾಡಿದ್ದಾರೆ, ಅದರಲ್ಲೇನೋ ಇದೆ ಅಂತ ಹೇಳ್ತಾಳೆ. ಆಗ ಲಲಿತಮ್ಮ ಬಂದು, ಮೀನಾ ಯಾಕಿಷ್ಟು ಕೋಪ ಮಾಡ್ಕೊಂಡಿದೀಯಾ? ಆಗ ಕನಕ, ಭಾವ ಇಷ್ಟೆಲ್ಲ ಮಾಡಿರೋದು ದೊಡ್ಡ ವಿಷಯನೇ ಅಲ್ವಂತೆ ಈ ಮಂಜಂಗೆ ಅಂತ ಹೇಳ್ತಾಳೆ. ಆಗ ಲಲಿತಮ್ಮ, ಲೇ ಮಂಜ, ನಿಮ್ಮಕ್ಕ ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿ ಅಂತ ನಿಮ್ಮ ಭಾವ ಕಷ್ಟಪಟ್ಟು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಅದನ್ನ ನೋಡಿ ಸಂತೋಷ ಪಡಬೇಕು ಕಣೋ, ಅದನ್ನ ಬಿಟ್ಟು ಈ ರೀತಿ ಉರ್ಕೋಬಾರ್ದು ಅಂತಾರೆ. ಆಗ ಮೀನಾ ಮಂಜನ್ ಪಕ್ಕ ಕೂತ್ಕೊಂಡು, ಮಂಜು ಅವತ್ ನಾನು ನಿನಗೆ ಒಂದು ಮಾತು ಹೇಳಿದ್ದೆ ನೆನಪಿದ್ಯಾ? ಕಷ್ಟಪಟ್ಟು ಒಳ್ಳೆ ದಾರಿಲೇ ದುಡಿಬೇಕು ಅಂತ. ನಮ್ಮ ಮನೆಯವರು ಹಾಗೆ ಕಷ್ಟಪಟ್ಟು ದುಡಿದ ದುಡ್ಡಲ್ಲೇ ಇದನ್ನ ಕೊಡಿಸಿರೋದು, ಇದರಲ್ಲೇ ಕಣೋ ಇರೋದು ನಿಜವಾದ ಸಂತೋಷ ಅಂತ ಹೇಳ್ತಾಳೆ. ನಿಯತ್ತಿಂದ ಹತ್ತು ರೂಪಾಯಿ ದುಡಿದ್ರು ಅದರಲ್ಲಿ ನಮಗೆ ನೆಮ್ಮದಿ ಅನ್ನೋದು ಇರುತ್ತೆ. ಆದರೆ ಇನ್ನೊಬ್ಬರ ತಲೆ ಮೇಲೆ ಕಾಲಿಟ್ಟು ಕೋಟಿ ರೂಪಾಯಿ ದುಡಿದ್ರು ಅದು ನಾವು ಚಪ್ಪಲಿ ಬಿಡ್ತೀವಲ್ಲ ಆ ಜಾಗಕ್ಕೂ ಸಮವಾಗಿರಲ್ಲ, ಚೆನ್ನಾಗಿ ತಿಳ್ಕೊಂಡಿರು ಇದನ್ನ ಅಂತ ಹೇಳ್ತಾಳೆ. ಆಗ ಕನಕ, ಅವನ ಬಗ್ಗೆ ಬಿಡಕ್ಕ, ಅವನ್ದು ಯಾವಾಗ್ಲೂ ಇದ್ದಿದ್ದೆ. ಭಾವ ಮಾಡಿರೋ ಈ ಮೊಬೈಲ್ ಫ್ಲವರ್ ಶಾಪ್ ಐಡಿಯಾ ತುಂಬಾ ಚೆನ್ನಾಗಿದೆ, ಇದೇನಾದ್ರೂ ಕ್ಲಿಕ್ ಆಯ್ತು ಅಂದ್ರೆ ಇನ್ನಷ್ಟು ಗಾಡಿಗಳನ್ನ ತಗೊಂಡು ಬಾಡಿಗೆ ಬಿಡ್ಬೋದಲ್ಲ ಅಂತ ಕೇಳ್ತಾಳೆ. ಆಗ ಮೀನಾ ನಗಾಡ್ತಾ, ಅದೇ ಯೋಚನೆಯಲ್ಲಿ ಇದ್ದಾರೆ ಕನಕ ಅಂತ ಹೇಳ್ತಾಳೆ. ಭಾವ ಕಾರ್ ಓಡಿಸ್ತಾ ಇದ್ದಾರೆ, ನೀನು ಬೈಕ್ ಓಡಿಸ್ತಾ ಇದೀಯಾ, ನಿಮ್ಮಿಬ್ಬರ ಜೋಡಿನೂ ಸೂಪರ್ ಅಮ್ಮ, ಅಕ್ಕ ಮತ್ತು ಭಾವ ಜೋಡಿಗೆ ದೃಷ್ಟಿ ತೆಗಿಬೇಕು ಅಂತ ರೇಗಿಸ್ತಾ ಇರ್ತಾಳೆ ಕನಕ. ಆಗ ಲಲಿತಾ, ಅಳಿಯಂದ್ರು ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ ಮಾಡ್ತಾರೆ ಅಂತ ಗಂಡನ್ನ ಪಡೆಯೋಕೆ ನಿಜವಾಗ್ಲೂ ನೀನ್ ಪುಣ್ಯ ಮಾಡಿದ್ಯಾ ಮೀನಾ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲೇ ಕುಳಿತಿರೋ ಮಂಜ ನಗಾಡ್ತಾ, ಪುಣ್ಯ ಮಾಡಿದಾಳೆ ಮಾಡಿದಾಳೆ, ಈ ಬಿಸ್ನೆಸ್ಸಲ್ಲಿ ಅಕ್ಕ ತುಂಬ ಚೆನ್ನಾಗಿ ದುಡಿತಾ ಇದ್ದಾಳೆ, ಈ ಸಂಪಾದನೆ ಅವರಿಗೆ ಕೈ ಬಿಟ್ಟೋಗೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಏನೇನೋ ಐಡಿಯಾ ಮಾಡ್ತಿದ್ದಾರೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಮೀನಾ ಕೋಪದಿಂದ, ಮಂಜು ಅವ್ರ ಬಗ್ಗೆ ಕೇವಲವಾಗಿ ಏನೇನೋ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಕಣೋ, ನನ್ನ ಸಂತೋಷಕ್ಕೋಸ್ಕರ ಈ ಥರ ಮಾಡಿದ್ ಮಾಡಿದ್ರೆ ಹೊರತು ಸಂಪಾದನೆಗೋಸ್ಕರ ಅಲ್ಲ. ಆಗ ಲಲಿತಮ್ಮ, ಮೀನಾ ಅವನ ಬಗ್ಗೆ ಯಾಕೆ ಅಷ್ಟು ತಲೆ ಕೆಡಿಸ್ಕೋತೀಯಾ, ಅದು ಕೋಪದಲ್ಲಿ ಏನೇನೋ ಮಾತಾಡ್ತಾನೆ, ಇವಾಗ ಬಿಸ್ನೆಸ್ ಶುರು ಮಾಡಿದೆ ಅಲ್ವಾ, ಅದು ಚೆನ್ನಾಗಿ ಬೆಳೀಲಿ ಅಂತ ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳ್ಕೊ ಅಂತ ಹೇಳ್ತಾಳೆ. ಹಾಗೆ ಕನಕ, ನೀನು ಹೋಗಿ ಎಲ್ರಿಗೂ ಕಾಫಿ ಮಾಡೋಗು ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ರೋಹಿಣಿ ಹಾಗೂ ಮನೋಜ್ ಟ್ರಾವೆಲ್ ಏಜೆನ್ಸಿಗೆ ಬರ್ತಾರೆ. ಆಗ ಅಲ್ಲಿರೋ ವರ್ಕರ್, ನಿಮ್ಮಿಬ್ಬರನ್ನ ನೋಡಿದ್ರೆ ಹೊಸದಾಗಿ ಮದುವೆ ಆಗಿರೋ ರೀತಿ ಕಾಣ್ತಾ ಇದ್ದೀರಾ, ಹನಿಮೂನ್ಗೆ ಹೋಗೋದಕ್ಕೆ ಟೂರ್ ಪ್ಯಾಕೇಜ್ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಮನೋಜ ನಗ್ತಾ, ಮೇಡಮ್ ನನ್ನ ಹೆಸರು ಮನೋಜ್ ಅಂತ, ನನ್ನ ವೈಫ್ ರೋಹಿಣಿ, ಅದು ನಾವು ನಿಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತ ಬಂದಿದ್ದೀವಿ ಕೆನಡಾಗೆ ಅಂತ ಹೇಳ್ತಿರುವಾಗ, ಓ ನೀವು ಕೆನಡಾ ಪ್ಯಾಕೇಜ್ ತಿಳ್ಕೊಬೇಕಾ, ಎಷ್ಟು ದಿನ ಹೋಗ್ತಾ ಇದ್ದೀರಾ ಮೇಡಮ್ ಅಂತ ಕೇಳ್ತಾಳೆ. ಆಗ ಮನೋಜ, ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ, ಬಟ್ ನಾವಿವಾಗ ಬಂದಿರೋ ವಿಷಯ ಬೇರೆ ವಿಷಯನ ಮಾತಾಡೋದಕ್ಕೆ ಅಂತ ಹೇಳ್ತಾನೆ. ಸುಮಾರು ಆರೇಳು ತಿಂಗಳ ಹಿಂದೆ ಕೆನಡಾಗೆ ಒಂದು ಹುಡುಗಿ ಹೋಗಿದ್ಲು, ಅದ್ರ ಬಗ್ಗೆ ತಿಳ್ಕೊಬೇಕಿತ್ತು ಅಂದಾಗ ಯಾರ ಆ ಹುಡುಗಿ ಅಂತ ಕೇಳ್ತಾಳೆ ಆ ವರ್ಕರ್. ಆ ಹುಡುಗಿ ಆ ಹುಡುಗಿ ಜೊತೆ ಕೆನಡಾಗೆ ಹೋಗೋಕ್ಕೆ ನಾನು ಇಲ್ಲಿ ಬಂದು ಟಿಕೆಟ್ ಬುಕ್ ಮಾಡಿದ್ದೆ ಅಂತ ಹೇಳ್ತಾ ಛಾಯಾ ಫೋಟೋನ ತೋರಿಸ್ತಾನೆ ಮನೋಜ. ಆಗ ಅಲ್ಲೇ ಪಕ್ಕದಲ್ಲಿರೋ ರೋಹಿಣಿ ಕೋಪದಿಂದ, ಇಷ್ಟು ದಿನ ಆದರೂ ಅವಳ ಫೋಟೋ ಫೋನಲ್ಲೇ ಇಟ್ಕೊಂಡಿದ್ದೀರಾ? ಆಗ ಮನೋಜ, ಏ ಇಲ್ಲ ರೋಹಿಣಿ, ಯಾವತ್ತೂ ಡಿಲೀಟ್ ಮಾಡಿದ್ದೆ, ಇದು ಯಾವಾಗಲೂ ಮೇಲಲ್ಲಿ ಕಳಿಸಿದ್ದು, ಅದಕ್ಕೆ ಅದನ್ನು ಹುಡುಕ್ ತೆಗ್ದೆ ಅಂತ ಹೇಳ್ತಾನೆ. ಆಗ ಆ ವರ್ಕರ್, ಇಲ್ಲ ಸರ್, ನಾನ್ಯಾವತ್ತೂ ಈ ಹುಡುಗಿನ ನೋಡೇ ಇಲ್ಲ ಅಂತ ಹೇಳ್ತಾಳೆ. ಮೇಡಮ್, ಅವ್ರ ಹೆಸರು ಛಾಯಾ ಅಂತ, ಲಾಸ್ಟ್ ಮಾರ್ಚಲ್ಲಿ ಅವರು ಕೆನಡಾಗೆ ಹೋಗಿದ್ದು, ನಿಮ್ಮ ಏಜೆನ್ಸಿಯಿಂದನೇ ನಾನು ಟಿಕೆಟ್ ಬುಕ್ ಮಾಡಿದ್ದೀನಿ ಅಂತಾನೆ. ಈಗ ಅವ್ರ ಬಗ್ಗೆ ನೀವೇನ್ ತಿಳ್ಕೊಬೇಕು ಅಂತ ವರ್ಕರ್ ಕೇಳಿದಾಗ ರೋಹಿಣಿ, ಅವ್ರ ರೆಸಿಡೆನ್ಷಿಯಲ್ ಅಡ್ರೆಸ್ಸು ಅಥವಾ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಬೇಕಿತ್ತು ಅಂತ ಹೇಳ್ತಾಳೆ. ಆಗ ಆ ವರ್ಕರ್, ನೀವು ಅವ್ರಿಗೆ ಏನಾಗಬೇಕು ಅಂತ ಕೇಳ್ತಾಳೆ. ಆಗ ಫ್ರೆಂಡ್ಸ್ ಅಂತ ಹೇಳ್ತಾರೆ ರೋಹಿಣಿ ಹಾಗೂ ಮನೋಜ್. ಫ್ರೆಂಡ್ಸ್ ಅಂತೀರಾ, ನೀವೇ ಅವ್ರಿಗೆ ಕಾಲ್ ಮಾಡಿ ತಿಳ್ಕೊಬೋದಿತ್ತಲ್ವಾ ಅಂತ ಕೇಳಿದಾಗ ಆತಂಕಗೊಂಡ ರೋಹಿಣಿ ಹಾಗೂ ಮನೋಜ್ ಇಬ್ರು ಮುಖ ಮುಖ ನೋಡ್ಕೋತಾರೆ. ಆಗ ರೋಹಿಣಿ, ಅದು ನಮ್ಮ ಹತ್ರ ಇರೋ ಅವ್ರ ಪರ್ಸನಲ್ ಡೀಟೇಲ್ಸ್ ಎಲ್ಲ ಡೀಟೇಲ್ಸ್ನೆಲ್ಲ ನಾವು ಮಿಸ್ ಮಾಡ್ಕೊಂಡಿದ್ದೀವಿ ಮೇಡಮ್, ಅದಕ್ಕೆ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾಳೆ. ಆಗ ವರ್ಕರ್, ನೋಡಿ ಮೇಡಮ್, ನಾವು ಹಾಗೆಲ್ಲ ಕಸ್ಟಮರ್ ಡೀಟೇಲ್ಸ್ನ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಮನೋಜ, ಪ್ಲೀಸ್ ಮೇಡಮ್ ಹಾಗೆಲ್ಲ ಹೇಳಬೇಡಿ, ಆ ಹುಡುಗಿ ನನ್ನನ್ನು ಯಾಮಾರಿಸಿ ಅನ್ನೋ ಅಂತ ಹೇಳುವಷ್ಟರಲ್ಲಿ ರೋಹಿಣಿ ಮನೋಜ್ನ ತಡೆದು, ಇರಿ ಮನೋಜ್, ಮೇಡಮ್ ಛಾಯಾ ಅವ್ರ ಅಜ್ಜಿ ಇರೋದು ಇದೇ ಊರಲ್ಲಿ, ಅವ್ರಿಗೆ ಹುಷಾರಿರ್ಲಿಲ್ಲ, ಇವತ್ತು ಅವರು ಎಕ್ಸ್ಪೈರ್ ಆಗೋದ್ರು, ಅದಕ್ಕೆ ಆ ವಿಷಯನ ಛಾಯಾ ಅವ್ರಿಗೆ ತಿಳಿಸ್ಬೇಕಿತ್ತು ಅಂತ ಹೇಳ್ತಾಳೆ. ಆಗ ವರ್ಕರ್, ನಿಮ್ಮ ಆತಂಕ ನಮಗೆ ಅರ್ಥ ಆಗ್ತಾ ಇದೆ ಸರ್, ಆದರೆ ನಾವು ನಮ್ಮ ಕಸ್ಟಮರ್ ಡೀಟೇಲ್ಸ್ನ ಹಾಗೆಲ್ಲ ಕೊಡಬಾರ್ದು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅಲ್ಲ ಮೇಡಮ್, ಒಂದು ಜೀವ ಹೋಗಿದೆ ಅಂತ ಹೇಳಿದ್ರು ನಿಮ್ಮ ರೂಲ್ಸ್ ಬಗ್ಗೆ ಮಾತಾಡ್ತಿದ್ರಲ್ಲ ಅಂತ ಕೇಳ್ತಾಳೆ. ಆಗ ವರ್ಕರ್, ಮೇಡಮ್ ನೀವು ಹೇಳ್ತಾ ಇರೋ ಡೇಟು ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ, ಡೀಟೇಲ್ಸ್ ಬೇಕಂದರೆ ನಾವು ನಮ್ಮ ಹೆಡ್ ಆಫೀಸ್ಗೆ ಮೇಲ್ ಮಾಡಬೇಕು, ಅದಕ್ಕೆ ಆ ಹುಡುಗಿ ಅಥವಾ ಹುಡುಗಿ ಮನೆಯವ್ರ ಕಡೆಯಿಂದ ಕನ್ಸರ್ನ್ ಲೆಟರ್ ಕೊಡಬೇಕಾಗತ್ತೆ, ಅದಿಲ್ಲದೆ ನನಗೆ ನನ್ನ ಕಡೆಯಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ರೋಹಿಣಿ ಮನೋಜ್ ಇಬ್ಬರು ಅಲ್ಲಿಂದ ಎದ್ದು ಹೊರಗಡೆ ಬರ್ತಾ, ಏನು ರೋಹಿಣಿ ಇದು, ಅವಳ ಬಗ್ಗೆ ನಮಗೆ ಯಾವ ಡೀಟೇಲ್ಸು ಸಿಗಲೇ ಇಲ್ವಲ್ಲ ಅಂತ ಕೇಳಿದಾಗ, ಏನು ನಮ್ದು ನಮ್ಮ ದುಡ್ಡು ಸಿಗುತ್ತೋ ಇಲ್ವೋ ಅಂತ ಮನೋಜ ಕೇಳ್ತಾನೆ. ಆಗ ರೋಹಿಣಿ, ಬೇಜಾರು ಮಾಡ್ಕೋಬೇಡಿ ಮನೋಜ್, ಅವಳು ನಮ್ಮ ಕೈಗೆ ಖಂಡಿತ ಸಿಕ್ಕೇ ಸಿಗ್ತಾಳೆ, ನಾವು ನಮ್ಮ ದುಡ್ಡನ್ನ ವಸೂಲಿ ಮಾಡ್ಕೋತೀವಿ ಅಂತ ಹೇಳಿದಾಗ ಸರಿ ಬಾ ಅಂತ ಹೇಳಿ ರೋಹಿಣಿ ಹಾಗೂ ಮನೋಜ್ ಇಬ್ರು ಅಲ್ಲಿಂದ ಹೊರಡ್ತಾರೆ. ಕೆನಡಾದಿಂದ ಬಂದ ಛಾಯಾ ಸೂರ್ಯನ ಕಾರಲ್ಲಿ ಹೋಟೆಲ್ಗೆ ಡ್ರಾಪ್ ತಗೋತಾ ಇರ್ತಾಳೆ. ಆಗ ಛಾಯಾ ಮನೋಜನ ಜೊತೆಗಿನ ಆ ದಿನಗಳನ್ನ ನೆನಪು ಮಾಡ್ಕೊಳ್ತಾ ಇರುವಾಗ ಸೂರ್ಯ ಮಾತಾಡ್ತಾ ಮಾತಾಡ್ತಾ ಕೆನಡಾ ಬಗ್ಗೆ, ಕೆನಡಾದ ಖರ್ಚು ವೆಚ್ಚಗಳ ಬಗ್ಗೆ ಛಾಯಾನ ಹತ್ರ ವಿಚಾರಿಸ್ತಾ ಇರ್ತಾನೆ. ಆಗ ಛಾಯಾ, ನೀವೇನಾದರೂ ಕೆನಡಾಕ್ಕೆ ಹೋಗೋ ಪ್ಲ್ಯಾನ್ ಇದೆ, ಯಾಕೆ ಇಷ್ಟೊಂದು ವಿಚಾರಿಸ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಮೇಡಮ್, ನಮ್ಮ ಮನೆಯಲ್ಲಿ ಒಬ್ಬ ಇದ್ದಾನೆ, ಅವನು ತುದಿ ಬೆರಳಲ್ಲಿ ಕುಣಿತಾ ಇದ್ದಾನೆ, ಅವನಿಗೋಸ್ಕರ ಕೇಳಿದೆ ಅಷ್ಟೇ. ಹೌದು ಮೇಡಮ್, ನೀವು ನೀವಿಲ್ಲಿ ಬಿಸ್ನೆಸ್ ವಿಷಯದ ಮೇಲೆ ಬಂದಿರೋದು, ಬಿಸ್ನೆಸ್ ಕೆಲಸದ ಮೇಲೆ ಬಂದಿರೋದು ಅಂತ ಕೇಳಿದಾಗ, ಇಲ್ಲ, ನಾನಿಲ್ಲಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದೀನಿ, ನಾಳೆ ಅದು ರಿಜಿಸ್ಟ್ರೇಷನ್ ಇದೆ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾಳೆ. ಹಾಗೆ ನಾಳೆ ನೀವು ಫ್ರೀ ಇದ್ದೀರಾ, ನನ್ನ ರಿಜಿಸ್ಟ್ರೇಷನ್ ಆಫೀಸ್ಗೆ ಡ್ರಾಪ್ ಮಾಡಬೇಕು ಅಂತ ಕೇಳಿದಾಗ, ಹ್ಞೂ ಮೇಡಮ್, ನನ್ನ ಹೆಸರು ಸೂರ್ಯ ಅಂತ, ಆಗಲೇ ನೀವು ಕಾಲ್ ಮಾಡಿದ್ರಲ್ಲ ಅದೇ ನನ್ನ ನಂಬರ್, ನನ್ನ ನಂಬರ್ಗೆ ಕಾಲ್ ಮಾಡಿ ಪಿಕ್ ಮಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ರೂಮಲ್ಲಿ ಮನೋಜ್ ಟೆನ್ಷನಲ್ಲಿ ಓಡಾಡ್ತಾ ಇರ್ತಾನೆ. ಅದನ್ನು ಗಮನಿಸಿದಂಥ ರೋಹಿಣಿ, ಯಾಕೆ ಮನೋಜ್ ಎಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ರೋಹಿಣಿ, ಈ ಟ್ರಾವೆಲ್ ಏಜೆನ್ಸಿಯವರು ಛಾಯಾ ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ, ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿದಾಗ ಮನೋಜ್ ಅವ್ಳಿಗೆ ಯಾರಾದರೂ ಕ್ಲೋಸ್ ಆಗಿರೋ ಫ್ರೆಂಡ್ಸ್ ಇದ್ರಾ ಅಂತ ಕೇಳಿದಾಗ, ಹ್ಞೂ ರೋಹಿಣಿ, ಒಬ್ಳು ಹುಡುಗಿ ಜೊತೆ ತುಂಬ ಕ್ಲೋಸ್ ಆಗಿದ್ಲು, ಬಟ್ ಆದರೆ ಆ ಹುಡುಗಿ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳಿದಾಗ, ಸರಿ ಬಿಡಿ ಮನೋಜ್, ಹೇಗಾದರೂ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇವಲ್ಲ, ಏನಾಯಿತು ಅಂತ ವಿಚಾರಿಸ್ಕೊಂಡು ಬರೋಣ ಅಂತ ಅನ್ನುವಷ್ಟರಲ್ಲಿ ಅಲ್ಲಿಗೆ ಶಾಂತಿ ಬರ್ತಾರೆ. ರೋಹಿಣಿ ಮನೋಜ ಎಲ್ಲೋಗಿದ್ರಿ ನೀವಿಬ್ಬರು ಅಂತ ಕೇಳಿದಾಗ, ಸ್ವಲ್ಪ ಚಿಕ್ಕ ಕೆಲಸ ಇತ್ತು ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಕೆಲಸ ಚಿಕ್ಕದೋ ದೊಡ್ಡದೋ ಇವನಂತೂ ಮಾಡಲ್ಲ, ಅಲ್ಲ ಇವನ್ನೇ ಕರ್ಕೊಂಡೋಗಿದ್ದೆ ನೀನು ಅಂತ ಕೇಳಿದಾಗ ಮನೋಜ್, ಅಮ್ಮ ಏನು ಕಿಂಡಲ್ ಮಾಡ್ತಿದ್ಯಾ, ಆಮೇಲೆ ಅಷ್ಟೇ ನಾನು ಅಂತ ಹೇಳ್ತಾನೆ. ಆಗ ಶಾಂತಿ, ಏನೋ ಯಾಕೆ ನಾನೇನು ಕೇಳಬಾರ್ದಾ, ಯಾಕೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ಮನೋಜ ಅಮ್ಮ ಅಂತ ರಾಗ ಎಳಿತಾ ಇರ್ತಾನೆ. ಆಗ ಶಾಂತಿ, ಸರಿ ಸರಿ ಎಲ್ಲರೂ ಬೇಗ ಹೋಗಿ ರೆಡಿಯಾಗಿ ಬನ್ನಿ, ಹೊರಗಡೆ ಹೋಗಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಎಲ್ಲಿಗತ್ತೆ ಅಂತ ಕೇಳ್ತಾಳೆ. ಆಗ ಶಾಂತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದಾಗ ಮನೋಜ, ಅಮ್ಮ ನೀನೂನಾ, ಯಾಕೆ ಕಲೆಕ್ಷನ್ ಚೆನ್ನಾಗಿದೆ ಅಂತನಾ ಅಂದಾಗ, ಛೇ ಥೂ, ಅದೊಂದು ಬಾಕಿ ಇರೋದು ನನಗೆ, ನಾಚಿಕೆ ಆಗಲ್ವೇನೋ ನಿನಗೆ ಹೀಗೆ ಹೇಳೋಕೆ, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ರೋಹಿಣಿಗೋಸ್ಕರ ಅಂತ ಹೇಳಿದಾಗ ಶಾಕ್ ಆದ ರೋಹಿಣಿ, ನನಗೋಸ್ಕರನಾ ಯಾಕತ್ತೆ ಅಂತ ಕೇಳ್ತಾಳೆ. ನೋಡಮ್ಮ ನಿಮ್ಮಪ್ಪ ಹೊರಗಡೆ ಬರ್ಬೇಕಲ್ಲ ಅದಕ್ಕೆ ಅಂತ ಅಂದಾಗ ರೋಹಿಣಿ ಹೊರಗಡೆನಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಇದೇನಮ್ಮ ಹೀಗೆ ಕೇಳ್ತಾ ಇದೆಯಾ, ನಿಮ್ಮಪ್ಪನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದಾರಲ್ಲ ಅಂತ ಹೇಳಿದಾಗ, ಹೌದು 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 ಜೈಲಲ್ಲಿದ್ದಾರೆ, ಜೈಲಿಂದ ಬೇಗ ಹೊರಗಡೆ ಬರ್ಬೇಕಂತ ನಾವೆಲ್ಲ ಹೋಗಿ ಪೂಜೆ ಮಾಡಿಸ್ಬೇಕು, ಅದಕ್ಕೆ ಒಂದು ಪರಿಹಾರನೂ ಮಾಡಬೇಕು, ಆಮೇಲೆ ಆ ದೇವಸ್ಥಾನದಲ್ಲಿ ಏನೇ ಬೇಡ್ಕೊಂಡ್ರು ನಲವತ್ತೆಂಟು ದಿನದಲ್ಲಿ ಪರಿಹಾರ ಆಗುತ್ತಂತೆ ಅಂತ ಕಸ್ತೂರಿ ಹೇಳಿದಾಳೆ, ಅದಕ್ಕೆ ನಿಷ್ಠೆಯಿಂದ ವ್ರತನೂ ಮಾಡಬೇಕು ಅಂತಾಳೆ. ಆಗ ರೋಹಿಣಿ, ವ್ರತನ? ಹೌದಮ್ಮ, ನಲವತ್ತೆಂಟು ದಿವಸ ಮಡಿಯಲ್ಲಿದ್ದು ಅಂಗಪ್ರದಕ್ಷಿಣೆ, ಒಂದು ಹೊತ್ತು ಊಟ, ನೆಲದ ಮೇಲೆ ಮಲ್ಕೊಂಡು ಹೀಗೆ ಕಠಿಣವಾದ ನಿಯಮಗಳನ್ನೆಲ್ಲ ಪಾಲಿಸಬೇಕು ಅಂದಾಗ, ಎಷ್ಟು ದೊಡ್ಡ ಮನಸ್ಸು ಅತ್ತೆ ನಿಮ್ಮದು, ನನ್ನ ತಂದೆ ಹೊರಗೆ ಬರಬೇಕು ಅಂತ ಇಷ್ಟೆಲ್ಲ ನಿಯಮಗಳನ್ನ ಪಾಲಿಸ್ತೀರಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಶಾಂತಿ, ಏಯ್ ನನಗೇನೆ ಬಂದಿರೋದು ಬರಬಾರ್ದು, ಹಾಂ ಜೈಲಲ್ಲಿರೋದು ನಿಮ್ಮಪ್ಪ, ಮಾಡಬೇಕಾಗಿರೋದು ನೀನು, ನಾನು ಮಾಡಬೇಕಾ ಅತ್ತೆ ಅಂದಾಗ, ಮತ್ತೆ ನೀನೇ ಮಾಡಬೇಕಾಗಿರೋದು, ತುಂಬ ನಿಷ್ಠೆಯಿಂದ ವ್ರತ ಮಾಡಬೇಕು, ಆಗಲೇ ನಿಮ್ಮಪ್ಪ ಬೇಗ ಜೈಲಿಂದ ಬರೋದು. ಅತ್ತೆ ಮಲೇಷಿಯಾದಲ್ಲಿರೋ ಲಾಯರ್ ಎಲ್ಲ ರೀತಿ ಟ್ರೈ ಮಾಡ್ತಾ ಇದ್ದಾರೆ, ಅಪ್ಪ ಖಂಡಿತ ಹೊರಗೆ ಬರ್ತಾರೆ ಅಂತ ಹೇಳಿದಾಗ, ಅವರು ಮಾಡೋದನ್ನ ಅವ್ರು ಮಾಡಲಿ, ನಾವು ಮಾಡೋದನ್ನ ನಾವು ಮಾಡೋಣ ಕಣೆ, ದೇವ್ರನ್ನ ಮೀರಿರೋ ಶಕ್ತಿ ಯಾವುದಿದೆ ನೀನೇ ಹೇಳು, ಆ ದೇವರು ಅಂದ್ಕೊಂಡು ಬಿಟ್ರೆ ಈ ತಕ್ಷಣನೇ ನಿಮ್ಮಪ್ಪ ಜೈಲಿಂದ ಹೊರಗಡೆ ಬರ್ತಾರೆ ಗೊತ್ತಾ ನಿನಗೆ? ಆಗ ಮನೋಜ, ಅಮ್ಮ ದೇವ್ರೇನು ಮಲೇಷಿಯಾ ಕೋರ್ಟ್ ಜಡ್ಜಾ ಅಂತ ಕೇಳ್ತಾನೆ. ಆಗ ಶಾಂತಿ, ನೀನು ಹೀಗೆ ಮಾತಾಡಿ ಮಾತಾಡಿನೇ ನಿನ್ನ ಪರಿಸ್ಥಿತಿ ಹೀಗಾಗಿರೋದು, ದೇವ್ರ ವಿಷಯದಲ್ಲಿ ತಮಾಷೆ ಮಾಡಬಾರ್ದು, ಬಾಯಿ ಮುಚ್ಕೊಂಡು ನಿಂತ್ಕೊಡು ಅಂತ ಮನೋಜ್ಗೆ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ದೇವಸ್ಥಾನದಲ್ಲಿ ನಿನಗೆ ಕಂಕಣ ಕಟ್ತೀವಿ, ಆಮೇಲೆ ನೀನು ಒಂದು ಒಂದು ಮಂಡಲದ ಕಾಲ ಅಂದರೆ ನಲವತ್ತೆಂಟು ದಿವಸ ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಮಲಗಬೇಕು. ಆಗ ಮನೋಜ, ಅಮ್ಮ ನಾನು ರೋಹಿಣಿ ಇಬ್ಬರು ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಮಲಗ್ತೀವಿ ಅಂತ ಹೇಳ್ತಾನೆ. ಆಗ ಶಾಂತಿ ಕೋಪದಿಂದ, ರೋಹಿಣಿ ಮಾತ್ರ ಕಣೋ ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಮಲಗಬೇಕಾಗಿರೋದು, ನೀನು ಮೇಲೆ ಮಲ್ಕೋ. ಆಗ ಮನೋಜ, ಅಮ್ಮ ಹೆಂಗಮ್ಮ ನಲ್ವತ್ತೆಂಟು ದಿವಸ ನಾನು ರೋಹಿಣಿನ ಬಿಟ್ಟು ಅಂತ ಹೇಳ್ತಿರುವಾಗ, ಏ ಬಾರೋ ಈ ಕಡೆ ಅಂತ ಮನೋಜನ ಎಳೆದು, ನೋಡ್ ರೋಹಿಣಿ, ಈ ವ್ರತ ಮುಗಿಯೋವರೆಗೂ ನೀನು ಮಡಿಯಲ್ಲೇ ಇರಬೇಕು, ದಿನಕ್ಕೆ ಒಂದು ಹೊತ್ತು ಊಟ ಮಾಡಬೇಕು, ಸೂರ್ಯಾಸ್ತ ಆದಮೇಲೆ ಒಂದು ಗುಟುಕು ನೀರು ಕುಡಿಯೋ ಹಾಗಿಲ್ಲ, ನೆನಪಿರಲಿ. ರೋಹಿಣಿ ನೀನು ರೆಡಿ ಆಗಿಬಿಟ್ಟು ಬಾ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದಾಗ, ಅತ್ತೆ ಇದನ್ನೆಲ್ಲ ಮಾಡಲೇಬೇಕಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಶಾಂತಿ, ಹ್ಞೂ ನಿಮ್ಮಪ್ಪ ಜೈಲಿಂದ ಹೊರಗಡೆ ಬರಬೇಕು ಅಂದರೆ ಇದೆಲ್ಲ ಮಾಡಲೇಬೇಕು, ನೋಡ್ತಾ ಇರು ನೀನು ಈ ವ್ರತವಾಡಿ ಮುಗಿಸೋಷ್ಟರಲ್ಲಿ ನಿಮ್ಮಪ್ಪ ಜೈಲಿಂದ ಹೊರಗಡೆ ಬಂದೇ ಬರ್ತಾರೆ, ಏನು ಮುಖ ಮುಖ ನೋಡಿಕೊಂಡು ನಿಂತ್ಬಿಟ್ಟೆ, ಹೋಗು ಬೇಗ ರೆಡಿಯಾಗಿ ಬಿಟ್ಟು ಬಾ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಆಗ ರೋಹಿಣಿ, ಏನು ಮನೋಜ್ ಇದೆಲ್ಲ ಅಂತ ಕೇಳಿದಾಗ, ಅಯ್ಯೋ ರೋಹಿಣಿ ನಮ್ಮಮ್ಮ ಈ ದೇವ್ರ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ಅಂತ ಹೇಳ್ತಾನೆ, ನನಗೆ ಇದೆಲ್ಲ ಗೊತ್ತಿಲ್ಲ, ನನಗೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ನೀವು ಬೇಕಿದ್ರೆ ಹೋಗಿ ನಿಮ್ಮ ನಮ್ಮ ನಿಮ್ಮ ಅಮ್ಮನ ಹತ್ರ ಹೇಳಿ ಹೋಗಿ, ಇದನ್ನೆಲ್ಲ ಹೇಗಾದರೂ ಮಾಡಿ ತಪ್ಪಿಸಿ ಪ್ಲೀಸ್ ಅಂತ ಹೇಳಿದಾಗ ಸರಿ ಬಾ ಅಂತ ಹೇಳಿ ರೋಹಿಣಿ ಮನೋಜ ಇಬ್ಬರು ರೂಮಿಂದ ಹೊರಗಡೆ ಬರ್ತಾರೆ. ನಾಥ್ ಅವರು ಹೊರಗಡೆಯಿಂದ ಬರ್ತಾರೆ. ಆಗ ಶಾಂತಿ, ಬೇಗ ಹೋಗಿ ರೆಡಿಯಾಗಿ ನಾವೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದಾಗ, ಈಗ್ಲಾ ಅಂತ ಕೇಳ್ತಾರೆ. ಆಗ ಶಾಂತಿ, ದೇವಸ್ಥಾನಕ್ಕೆ ಹೊತ್ತು ಗೊತ್ತು ನೋಡ್ಬಿಟ್ಟು ಹೋಗ್ತಾರೇನ್ರಿ, ಹೇಳ್ರಿ ನಿಮ್ಮ ಮುದ್ದಿನ ಸೊಸೆ ಮೀನಾಗೆ ಅಂತ ಹೇಳಿದಾಗ, ನೀನು ಕರೆದ್ರೆ ಅವಳು ಬರೋದೇ ಇಲ್ಲ ಅನ್ನೋ ಬಲವಾದ ನಂಬಿಕೆ ಏನೇ ನಿನಗೆ ಅಂತ ಹೇಳಿದಾಗ, ಹಾಗೇನಿಲ್ಲ ನೀವೇ ಬರೋಕೆ ಹೇಳಿ ಅಂತ ಹೇಳಿ ಶ್ರುತಿ ರವಿನ ಕೂಗ್ತಾಳೆ. ಆಗ ಅಲ್ಲಿಗೆ ಬಂದ ಶ್ರುತಿ ರವಿ, ಏನಮ್ಮ ಅಂತ ಕೇಳಿದಾಗ, ಬೇಗ ರೆಡಿಯಾಗಿ ಬನ್ನಿ ನಾವೆಲ್ಲ ಹೊರಗೆ ಹೋಗ್ತಿದ್ದೀವಿ ಅಂತ ಹೇಳಿದಾಗ ಶ್ರುತಿ, ವಾವತ್ತೆ ನಾವು ಮದುವೆ ಆದಾಗಿಂದು ನಾವು ಜೊತೆಗೆ ಎಲ್ಲೂ ಹೊರಗಡೆ ಹೋಗಿಲ್ಲ, ಮೂವಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳಿದಾಗ, ಇಲ್ಲಮ್ಮ ಮೂವಿಗೆ ಮತ್ತೊಂದು ಸಲ ಹೋಗೋಣ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ರೋಹಿಣಿ ಮಾಡ್ತಾ ಇರೋ ವೃತ್ತದ ಬಗ್ಗೆ ಹೇಳ್ತಾ, ಹಾಗೆ ಯಾರೂ ಇಲ್ಲಿ ಮಿಸ್ ಆಗೋ ಹಾಗೆ ಇಲ್ಲ ಅಂತ ಸೂರ್ಯನ್ಗೆ ಹೇಳೋಕೆ ಮೀನಾಗೆ ಹೇಳ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯ ಸಂಚಿಕೆಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.